ಇವತ್ತು ನಮ್ಮಲ್ಲೇನು 9 ಮೃಗಾಲಯಗಳಿದ್ದಾವೆ. ಈ 9 ಮೃಗಾಲಯಗಳಲ್ಲಿ ಎಲ್ಲಕ್ಕಿಂತ ಹೆಚ್ಚಿಗೆ ಆಕರ್ಷಿಸುವಂಥ ಮೃಗಾಲಯಗಳು ಅಂತ ಹೇಳಿದರೆ ನಮ್ಮ ಚಾಮರಾಜೇಂದ್ರ ಮತ್ತು ಬನ್ನೇರುಘಟ್ಟ ಜೈವಿಕ ಉದ್ಯಾನವನ. ಬನ್ನೇರುಘಟ್ಟ ಜೈವಿಕ ಉದ್ಯಾನವನ ಬೆಂಗಳೂರಿಗೆ ರಾಮನಗರಿಗೆ ಸಮೀಪ ಇರುವಂಥ ಕಾರಣಕ್ಕಾಗಿ ಇದು ಅತ್ಯಂತ ಮಹತ್ವದಾದಂಥ ಒಂದು ಉದ್ಯಾನವನ ಅಂತ ಹೇಳ್ಬೋದು. ಇಲ್ಲಿ ಮೃಗಾಲಯನೂ ಇದೆ, ಇಲ್ಲಿ ಮತ್ತೆ ಸಫಾರಿನೂ ಇದೆ. ಹೀಗಾಗಿ ಇಲ್ಲಿ ವಿಶೇಷವಾಗಿ ನಾನು ಮಂತ್ರಿ ಆದಮೇಲೆ ಇಲ್ಲಿ ಚಿರತೆ ಸಫಾರಿ ನಾವು ವಿಶೇಷವಾಗಿ ಪ್ರಾರಂಭ ಮಾಡಿದ್ದೇವೆ. ಹುಲಿ ಸಫಾರಿ ಇದೆ, ಇಲ್ಲಿ ಕರಡಿ ಸಫಾರಿ ಇದೆ, ಆನೆ ಸಫಾರಿ ಇದೆ, ಇಲ್ಲಿ ಸಿಂಹ ಸಫಾರಿ ಇದೆ. ಹೀಗಾಗಿ ದಿನೇ ದಿನೇ ಇಲ್ಲಿ ಹೆಚ್ಚಿನ ಹೆಚ್ಚಿನ ಪ್ರವಾಸಿಗರ ಆಕರ್ಷಣೀಯ ಒಂದು ಕೇಂದ್ರವಾಗಿದೆ. ಮತ್ತು ಬರುವ ವರ್ಷದಲ್ಲಿ ಒಂದು 3-4 ತಿಂಗಳಲ್ಲಿ ಇನ್ನೂ ಹೆಚ್ಚಿನ ಒಂದು ವನ್ಯಜೀವಿಗಳು ನಮ್ಮಲ್ಲಿ ಚಿಂಪಾಂಜಿ ಇರ್ಬೋದು, ಬೇಟೆ ಚೀತಾ ಇರ್ಬೋದು, ಜಾಗ್ವಾರ್ ಸೇರಿದಂತೆ ಇನ್ನು ವಿದೇಶಿ ಹೆಚ್ಚಿನ ಒಂದು 10 ವನ್ಯಜೀವಿಗಳನ್ನು ಈ ಒಂದು ಜೈವಿಕ ಉದ್ಯಾನವನ, ಈ ಮೃಗಾಲಯಕ್ಕೆ ಸೇರ್ಪಡೆ ಆಗೋದಿದೆ. ಹೀಗಾಗಿ ಇವತ್ತು ನೋಡಿ, ಹೋದ ತಿಂಗಳು ಎಲ್ಲಕ್ಕಿಂತ ಹೆಚ್ಚಿನ ಸುಮಾರು 2,85,000 ಪ್ರವಾಸಿಗರು ಈ ಒಂದು ಉದ್ಯಾನವನಕ್ಕೆ ಭೇಟಿ ಕೊಟ್ಟಿದ್ದಾರೆ. ಇಲ್ಲಿ ಅದರಲ್ಲಿ ಇವತ್ತೇನು ಪ್ರಥಮ ಸಫಾರಿ EV bus ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದರ ಉದ್ದೇಶ ಏನಿದೆಯಪ್ಪ ಅಂತ ಹೇಳಿದರೆ, ಈಗಾಗಲೇ ಅಲ್ಲಿರುವಂಥ ಏನು ವಾಹನಗಳಿದ್ದಾವೆ, ಡೀಸೆಲ್ ವಾಹನಗಳಿದ್ದಾವೆ. ಈ ಡೀಸೆಲ್ ಸುಡೋದ್ರಿಂದ ಏನು ಇಂಗಾಲು ಹೊರಗಡೆ ಹೊರಸೂಸುತ್ತದೆ, ಹೊರಹೊಮ್ಮುತ್ತದೆ. ಅದರಿಂದ ಹೆಚ್ಚಿನ ಹೆಚ್ಚಿನ ಮಾಲಿನ್ಯ ಆಗ್ತದೆ. ಈ ಮಾಲಿನ್ಯ ಆಗಬಾರ್ದು ಅನ್ನುವಂಥ ದೃಷ್ಟಿಯಿಂದ ಈ ಒಂದು EV bus ಉದ್ಘಾಟನೆ ಮುಖಾಂತರ ಮಾಲಿನ್ಯ ತಡಿಬೇಕು. ಮತ್ತು ಕ್ರಮೇಣವಾಗಿ ಇದು 22 ಆಸನಗಳ ಒಂದು ಬಸ್ ಇದೆ. ಒಂದು 100 kV battery ಚಾಲಿತವಾದಂಥ ವಿದ್ಯುತ್ ಚಾಲಿತ ಬಸ್ಸು ದೇಶದಲ್ಲೇ ಪ್ರಥಮ ಬಾರಿಗೆ ನಾವು ಪ್ರಾರಂಭ ಮಾಡಿದ್ದೇವೆ. ಮತ್ತು 2 ಗಂಟೆ ಇದಕ್ಕೆ ನಾವು ಚಾರ್ಜ್ ಮಾಡಿದರೆ ಸುಮಾರು 160 ಕಿಲೋಮೀಟರ್ 8 ಟ್ರಿಪ್ ನಮಗೆ ಸಫಾರಿ ಇದು ಹೋಗಲಿಕ್ಕೆ ಸಾಧ್ಯ ಆಗ್ತದೆ. ಇದರ ಕಾಲಕ್ರಮೇಣ ಬರುವಂಥ ಒಂದು ವರ್ಷ ಒಂದೂವರೆ ವರ್ಷದಲ್ಲಿ ಇರುವಂಥ ಎಲ್ಲ ಡೀಸೆಲ್ ವಾಹನಗಳನ್ನು ನಾವು ಇವತ್ತು ಕಡಿಮೆ ಮಾಡಿ ಅದಕ್ಕೆ ಸಂಪೂರ್ಣವಾಗಿ ತೆಗೆದು EV ವಾಹನಗಳನ್ನು ಇವತ್ತು ಬಳಸಿಕೊಂಡು ಅಲ್ಲಿ ಪರಿಸರ ಪ್ರಕೃತಿ ಸಂರಕ್ಷಣೆ ಮಾಡುವಂಥದ್ದು, ಮಾಲಿನ್ಯ ತಡೆಯುವಂಥ ಒಂದು ಕೆಲಸ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶ ನಾವು ಇಟ್ಟುಕೊಂಡಿದ್ದೇವೆ. ಮತ್ತು ಬರುವಂಥ ದಿನಮಾನಗಳಲ್ಲಿ ಈಗಾಗಲೇ ನಾನು ಹೇಳಿದ್ದ ಹಾಗೆ ಸುಮಾರು 10 ವನ್ಯಜೀವಿಗಳು ಹೆಚ್ಚಿನ ರೀತಿಯಲ್ಲಿ ಅಲ್ಲಿ ವಿದೇಶದಿಂದಲೂ ಒಂದು ನಾವು ಪರಸ್ಪರ ನಾವು ಒಂದು ಒಡಂಬಡಿಕೆಯನ್ನು ಮಾಡಿಕೊಂಡು ಆ ಒಂದು ವನ್ಯಜೀವಿಗಳಿಗೆ ಈ ನಮ್ಮ ಉದ್ಯಾನವನಕ್ಕೆ, ಮೃಗಾಲಯಕ್ಕೆ ಸೇರ್ಪಡೆ ಮಾಡುವಂಥ ಒಂದು ಕಾರ್ಯಕ್ರಮನೂ ಅಲ್ಲಿ ನಡೀತಾ ಇದೆ. ಆ ಭಾಗದಲ್ಲಿ ವಿಶೇಷವಾಗಿ ನಮ್ಮ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದ ಒಂದು ಅಕ್ವೇರಿಯಂ ಮಾಡಬೇಕು ಅಂತ PPP agreement ಮುಖಾಂತರ ಒಂದು ವಿಸ್ತೃತ ಯೋಜನಾ ವರದಿ ನಾವು ತಯಾರು ಮಾಡಿದ್ದೇವೆ. ಮುಂಬರುವಂಥ ದಿನಮಾನಗಳಲ್ಲಿ ಅದನ್ನು ಕಾರ್ಯಗತ ಮಾಡಿ ಹೆಚ್ಚಿನ ಪ್ರವಾಸಿಗರನ್ನು ಆಕರ್ಷಣೆ ಮಾಡುವಂಥದ್ದು ಮತ್ತು ಪ್ರಾಣಿಗಳ ಬಗ್ಗೆ, ಪಕ್ಷಿಗಳ ಬಗ್ಗೆ ಇವತ್ತು ಅವರಿಗೆ ಅರಿವು ಮೂಡಿಸುವಂಥದ್ದು, ಜಾಗೃತಿ ಮೂಡಿಸುವಂಥ ಒಂದು ಕೆಲಸ ನಮ್ಮ ಅರಣ್ಯ ಇಲಾಖೆ ಮಾಡ್ತದೆ ಅನ್ನುವಂಥ ಒಂದು ಮಾತನ್ನು ತಮ್ಮ ಮುಖಾಂತರ ಈ ರಾಜ್ಯದ ಜನರಿಗೆ ನಾನು ಹಂಚಿಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇತ್ತೀಚೆಗೆ ಒಂದೆರಡು ಸಾವುಗಳೇನಾಗಿದೆ ಬನ್ನೇರುಘಟ್ಟ ಜೈವಿಕ ಉದ್ಯಾನವನದಲ್ಲಿ, ಯಾವುದೇ ನನ್ನ ಅಧಿಕಾರಿಗಳು ಈಗಾಗಲೇ ಹೇಳಿದ್ದೇನೆ, ಅಲ್ಲಿ ಅಸಹಜವಾದಂಥ ಯಾವುದೇ ಒಂದು ಸಾವುಗಳಾದರೂ ಅದರ ಬಗ್ಗೆ ಸಂಪೂರ್ಣವಾದಂಥ ತನಿಖೆನೂ ಆಗಬೇಕು, ಸಾವುಗಳಾಗದ ರೀತಿಯಲ್ಲಿ ನೋಡಿಕೊಳ್ಬೇಕು ಅನ್ನೋಂಥ ಮಾತನ್ನು ಹೇಳಿದ್ದೇನೆ. ಅಲ್ಲಿ ರೆಸ್ಕ್ಯೂ ಸೆಂಟ್ರು ಇದೆ ನಮ್ಮ ಬನ್ನೇರುಘಟ್ಟ ಉದ್ಯಾನವನದಲ್ಲಿ, ಮತ್ತು ಅದನ್ನು ಇನ್ನೂ ಹೆಚ್ಚಿನ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ಈ ನಾಡಿನ ಜನರಿಗೆ, ಪ್ರಾಣಿ ಪ್ರಿಯರಿಗೆ ಅದನ್ನು ಲೋಕಾರ್ಪಣೆ ಅಂದರೆ ಇನ್ನೂ ಉತ್ತಮ ಸೌಲಭ್ಯಗಳನ್ನು ಕೊಡುವಂಥ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಅಲ್ಲಿ ಸ್ಮಾರ್ಟ್ ಪಾರ್ಕಿಂಗ್ ವ್ಯವಸ್ಥೆನೂ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೇವೆ. ಅಧಿಕಾರಿಗಳು ಅಲ್ಲಿ ಭಾಳ ಅವರೆಲ್ಲ ಉತ್ತಮ ರೀತಿಯಲ್ಲಿ ಕಾರ್ಯ ಮಾಡ್ತಾ ಇದ್ದಾರೆ. ಹೀಗಾಗಿ ಇದರ ಒಂದು ಸದುಪಯೋಗ ರಾಜ್ಯದ ಜನ ಪಡಿಬೇಕು ಅಂತೇಳಿ ಹೇಳಿ ತಮ್ಮ ಮುಖಾಂತರ ಎಲ್ಲರಿಗೆ ವಿನಂತಿ ಮಾಡುತ್ತೇನೆ. ಧನ್ಯವಾದಗಳು.